ಎಲ್ಲರಿಗೂ ನಮಸ್ಕಾರಗಳು. ನಿತ್ಯ ಎತ್ತವರಿಬ್ಬರ ಕಣ್ಣಲ್ಲಿ ಕಂಬನಿ ತರಿಸುವ ಮಕ್ಕಳೇ ಎಂಬ ಈ ಜಾನಪದ ಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ನಿತ್ಯ ಎತ್ತವರಿಬ್ಬರ ಕಣ್ಣಲ್ಲಿ ಕಂಬನಿ ತರಿಸೋ ಮಕ್ಕಳೇ, ನಿತ್ಯ ಎತ್ತವರಿಬ್ಬರಿಗೆ ನೆಮ್ಮದಿ ಕೊಡದ ಮಕ್ಕಳೇ, ನಿತ್ಯ ಎತ್ತವರಿಬ್ಬರ ಬಾಳಿಗೆ ಕಂಟಕರಾದ ಮಕ್ಕಳೇ, ನಿತ್ಯ ಎತ್ತವರಿಬ್ಬರ ಕಣ್ಣಲ್ಲಿ ಕಂಬನಿ ತರಿಸೋ ಮಕ್ಕಳೇ, ನಿತ್ಯ ಎತ್ತವರಿಬ್ಬರಿಗೆ ನೆಮ್ಮದಿ ಕೊಡದ ಮಕ್ಕಳೇ, ನಿತ್ಯ ಎತ್ತವರಿಬ್ಬರ ಬಾಳಿಗೆ ಕಂಟಕರಾದ ಮಕ್ಕಳೇ, ನಿತ್ಯ ಎತ್ತವರಿಬ್ಬರ ಬಾಳಿಗೆ ಕಂಟಕರಾದ ಮಕ್ಕಳೇ, ನಿತ್ಯ ಎತ್ತವರಿಬ್ಬರ ಕಣ್ಣಲ್ಲಿ ಕಂಬಾನಿ ತರಿಸೋ ಮಕ್ಕಳೇ. ನಿತ್ಯ ನೀವು ಎತ್ತಲೋದರು ತುತ್ತನ್ನ ಸಿಗದೆ, ತುತ್ತು ಅನ್ನಕ್ಕೂ ಗತಿಯಿಲ್ಲದೆ ನಿತ್ಯ ತುತ್ತನ್ನಕ್ಕೆ ಅಲೆದಾಡುವ ಗತಿ ಬರುವುದರಲ್ಲಿ ಯಾವ ಅಪನಂಬಿಕೆ ಬ್ಯಾಡ್ರೋ ಕೆಟ್ಟ ಮಕ್ಕಳೇ. ನಿತ್ಯ ನೀವೆತ್ತಲೋದರು ತುತ್ತನ್ನವೂ ಸಿಗದೆ, ತುತ್ತನ್ನಕ್ಕೂ ಗತಿಯಿಲ್ಲದ ನಿತ್ಯ ತುತ್ತನ್ನಕ್ಕೆ ಅಲೆದಾಡುವ ಗತಿ ಬರುವುದರಲ್ಲಿ ಯಾವ ಅಪನಂಬಿಕೆ ಬ್ಯಾಡ್ರಪ್ಪು ಕೆಟ್ಟ ಮಕ್ಕಳೇ. ಇವುಗಳಲ್ಲಿ ಯಾವ ಅಪನಂಬಿಕೆ ಬ್ಯಾಡ್ರೋ ನಿಮಗೆ ಕೆಟ್ಟ ಮಕ್ಕಳೇ. ಇದು ನಿಮಗೆ ಈ ಜಗದಲ್ಲಿ ಕಟ್ಟಿಟ್ಟ ಬುತ್ತಿಯ ಕೆಟ್ಟ ಮಕ್ಕಳೇ. ಇದು ನಿಮಗೆ ಈ ಜಗದಲ್ಲಿ ಕಟ್ಟಿಟ್ಟ ಬುತ್ತಿಯ ಕೆಟ್ಟ ಮಕ್ಕಳೇ. ನಿತ್ಯ ಎತ್ತವರಿಬ್ಬರ ಕಣ್ಣಲ್ಲಿ ಕಂಬಾನಿ ತರಿಸೋ ಮಕ್ಕಳೇ. ನಿತ್ಯ ಎತ್ತವರಿಬ್ಬರ ಕಣ್ಣಿಗೆ ಕೆಟ್ಟವರಾದ ಮಕ್ಕಳೇ, ನೀವತ್ತೂರಿಗೋದಾರು ತುತ್ತನ್ನವು ಸಿಗದು, ಬಾಯಾರಿ ನೀರು ಹತ್ತಿರವಿದ್ದರೂ ನೀರಿದ್ದ ಬಾವಿ ಬತ್ತಿ ಹೋಗುವುದು. ನಿತ್ಯ ಎತ್ತವರಿಬ್ಬರ ಕಣ್ಣಿಗೆ ಕೆಟ್ಟವರಾದ ಮಕ್ಕಳೇ, ನೀವತ್ತೂರಿಗೋದಾರು ತುತ್ತನ್ನವು ಸಿಗದೋ, ಬಾಯಾರಿ ನೀರು ಹತ್ತಿರವಿದ್ದರೂ ನೀರಿದ್ದ ಬಾವಿ ಬತ್ತಿ ಹೋಗುವುದು. ತುತ್ತನ್ನ ಹತ್ತಿರವಿದ್ದರೂ ಅದು ಎಪ್ಪಾಗಿ ಹೋಗುವುದು.
ತುತ್ತನ್ನ ಹತ್ತಿರವಿದ್ದರೂ ಅದು ಎಪ್ಪಾಗಿ ಹೋಗುವುದೋ? ನಿಮ್ಮ ಬತ್ತಿದ ಕಣ್ಣಲ್ಲಿ ಕಣ್ಣೀರ ಒರೆಸಲು ಯಾರೂ ಬರುವುದಿಲ್ಲವೋ? ನಿತ್ಯ ಅತ್ತು ಅತ್ತು ಸುತ್ತಲೂ ತಡಕಿದರು, ಹೊರಗಲೋದರು ಒಂದು ಗೋಡೆಯೂ ಸಿಗದೋ? ನಿತ್ಯ ಅತ್ತು ಅತ್ತು ಸುತ್ತಲೂ ತಡಕಿದರು, ಹೊರಗಲೋದರು ಒಂದು ಗೋಡೆಯು ಸಿಗದು. ಅದಕ್ಕೆ ಎತ್ತವರಿಬ್ಬರ ಮರೆತ ಮಕ್ಕಳೇ, ನಿತ್ಯ ಇದರ ಅರಿವಿರಲೋ? ಎತ್ತವರಿಬ್ಬರಿಗೆ ನಿತ್ಯ ಕಷ್ಟ ಕೊಟ್ಟ ಕೆಟ್ಟ ಮಕ್ಕಳೇ, ಎತ್ತವರಿಬ್ಬರಿಗೆ ನಿತ್ಯ ಕಷ್ಟ ಕೊಟ್ಟ ಮಕ್ಕಳೇ, ಇದು ಕಲಿಗಾಲವೋ ಕೆಟ್ಟ ಮಕ್ಕಳೇ. ಇಲ್ಲಿ ಕಲಿತಿದ್ದು ಮರೆಸಿ ಹೊಸದಾಗಿ ಕಲಿಸಲು ಮುಂದೆ ಒಬ್ಬ ಕಲ್ಕಿ ಬಂದೇ ಬರುವನು ಕೆಟ್ಟ ಮಕ್ಕಳೇ. ಇಲ್ಲಿ ಕಲಿತಿದ್ದ ಮರೆಸಿ ಹೊಸದಾಗಿ ಕಲಿಸಲು ಮುಂದೆ ಒಬ್ಬ ಕಲ್ಕಿ ಬಂದೇ ಬರುವನು ಕೆಟ್ಟ ಮಕ್ಕಳೇ.